ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಷ್ಟೋ ಜನಕ್ಕೆ ಈ tips ಗೊತ್ತೇ ಇರೋದಿಲ್ಲ. ಆ tips ಏನಪ್ಪ ಅಂತ ಅಂದರೆ, ವೀಳ್ಯದೆಲೆಯಿಂದ ನಾವು ಈ ಮೆಹಂದಿನ ಯಾವ ರೀತಿ ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಅದು ಹೆಂಗೆ ಅಂತ ನೋಡೋಣ ಬನ್ನಿ. ವೀಳ್ಯದೆಲೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಗಾರ್ಡನಲ್ಲಾದರೂ ಇರುತ್ತೆ, ಇಲ್ಲಾಂದರೆ ಅಡಿಕೆ ಎಲೆ ತಿನ್ನೋರು ಮನೇಲಿತ್ತು ಅಂದರೆ ಎಲೆ ಅಂತೂ ಮನೇಲಿ ಇದ್ದೇ ಇರುತ್ತೆ. ಆ ಎಲೆ ನಾನು ನೋಡಿ ಇವಾಗ ನಾನು ಒಂದು 4-5 ಎಲೆ ತಗೊಂಡಿದ್ದೀನಿ. ಎಲೆ ತಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಒಂದು ಕುಟಾಣಿನಲ್ಲಿ ಹಾಕೋಬೇಕು. ಇಲ್ಲಾಂದರೆ ನೀವು ಮಿಕ್ಸಿನಲ್ಲಾದ್ರೂ ರುಬ್ಕೊಬೋದು, ಈ ಥರ ಕುಟಾಣಿಲಾದ್ರೂ ನೀವು ಕುಟ್ಕೋಬೋದು. ಈ ಮೆಹಂದಿನ ಸಡನ್ನಾಗಿ ಏನಾದರೂ ಫಂಕ್ಷನ್ಗಳಿಗೆ ಹೋಗಬೇಕು ಅಂದಾಗ ಮೆಹಂದಿ ಹಾಕೊಳಕ್ಕಾಗೋದಿಲ್ಲ ಅರ್ಜೆಂಟಿಗೆ, ಅದನ್ನು ಸ್ವಲ್ಪ ಟೈಮೆಲ್ಲ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮನೆಯಲ್ಲೇ ತಕ್ಷಣಕ್ಕೆ ರೆಡಿ ಮಾಡ್ಕೊಂಡು ಹಾಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಫಂಕ್ಷನಲ್ಲಿ ನೋಡಿದಾಗನೂ ಎಷ್ಟು ಚೆನ್ನಾಗಿದೆ ನಿಮ್ಮ ಕೈ ಮೆಹಂದಿ ಬಿಡಿಸ್ಕೊಂಡಿರೋದು ಅಂತಲೂ ಹೇಳ್ತಾರೆ. ಈಗ ಮಕ್ಕಳು ಸ್ಕೂಲಿಗೆಲ್ಲ ಸ್ಕೂಲ್ ಡೇ ಫಂಕ್ಷನು ಅದು ಇದು ಏನಾದರೂ ಸ್ಕೂಲಲ್ಲಿ ಫಂಕ್ಷನ್ಗಳಂತೂ ಇದ್ದೇ ಇರುತ್ತೆ. ಆವಾಗ ಸಡನ್ನಾಗಿ ಮೆಹಂದಿ ಹಚ್ಚಬೇಕು. ಆವಾಗ ಏನು ಮಾಡ್ತೀರಾ, ಟೈಮ್ ಬೇರೆ ಆಗ್ಬಿಟ್ಟಿರುತ್ತೆ. ಆವಾಗ ಈ ಥರ ಸಡನ್ನಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹಚ್ಚೋದ್ರಿಂದ ಸಮಯನೂ ಸೇವ್ ಆಗುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ನೋಡಿ, ಇದನ್ನೆಲ್ಲ ನಾನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸ್ ಮಾಡಿ ನಾನು ಕುಟಾಣಿಲಿ ಹಾಕ್ಕೊಂಡು ಇವಾಗ ನೋಡಿ ಜಜ್ಜುತ್ತಾ ಇದ್ದೀನಿ. ಅದನ್ನು ಜಜ್ಜಿ ನಾವು ರಸನ ತಗೋಬೇಕು. ಇದು ಜಜ್ಜಬೇಕಾದ್ರೆ ನೀವು ಒಂದು ಚಿಟಿಕೆಯಷ್ಟು ಅರಿಶಿಣ ಮತ್ತು ಒಂದು ಚಿಟಿಕೆಯಷ್ಟು ಸುಣ್ಣ ಹಾಕ್ಕೊಂಡು ಜಜ್ಬೋದು. ಇಲ್ಲ ಅಂತಂದರೆ ಜಜ್ಜಿ ಈ ರಸ ಹಿಂಡ್ಕೊತೀವಲ್ಲ, ಆ ರಸದೊಳಗೆ ಸೇರಿಸ್ಕೊಂಡ್ರೂ ಆಗುತ್ತೆ. ನೋಡಿ, ನಾನು ಇದು ಇವಾಗ ರಸ ಎಲ್ಲನೂ ತೆಗಿತಾ ಇದ್ದೀನಿ. ಈ ಥರ ಕೈನಲ್ಲಿ ಹಿಂಡಿದ್ರೂ ಸಾಕು, ರಸ ಬರುತ್ತೆ. ನಾನು 2 ಸರಿ ಜಜ್ಕೊಂಡಿದ್ದೀನಿ. ನೀವು ಈ ಥರ 2 ಸರಿ ಜಜ್ಕೋಬೋದು. ಇಲ್ಲಾಂದರೆ ಕುಟಾಣಿನಲ್ಲಿ ಎರಡೆರಡು ಸತಿ ಹೆಂಗಪ್ಪ ಜಜ್ಜೋದು ಅನ್ನೋದಾದರೆ ನೀವು ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಫಿಲ್ಟ್ರ್ ಮಾಡ್ಕೊಂಡ್ರೂ ಆಗುತ್ತೆ. ಅಂದರೆ ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಾನು ಕುಟಾಣಿನಲ್ಲೇ ಕುಟ್ಕೊಂಡು ಅದು ರಸ ಎಲ್ಲನೂ ತೆಗಿತಾ ಇದ್ದೀನಿ. ನಾವು ವೀಳ್ಯದೆಲೆ ರಸನ ಹಿಂಡ್ಕೊಂಡಿದ್ವಲ್ಲ, ಅದನ್ನು ಮತ್ತೆ ಇನ್ನೊಂದು ಸತಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಈ ಥರ ಕಾಫಿ ಸಸ ಜರಡೆ ಇರುತ್ತೆ ನೋಡಿ, ಆ ಜರಡೆನಲ್ಲಿ ಫಿಲ್ಟ್ರ್ ಮಾಡಿಕೊಂಡು ತೆಕ್ಕೋಬೇಕು. ನೋಡಿ, ಇವಾಗ ತೆಗೆದಿದ್ದಾಯಿತು. ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನೀವು ಅದನ್ನು ಕುಟ್ಟವಾಗೇ ಹಾಕೋಬೋದು, ಇಲ್ಲ ಅಂದ್ರೇ ಈ ರಸದೊಳಗೆ ಸೇರಿಸ್ಕೊಂಡ್ರೂ ಸಾಕು. ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಾದ್ಮೇಲೆ ಒಂದು ಚಿಟಿಕೆಯಷ್ಟು ಮತ್ತೆ ನಾನು ಸುಣ್ಣ ಹಾಕ್ತಾಯಿದ್ದೀನಿ. ಸುಣ್ಣ ಹಾಕ್ಬಿಟ್ಟು ಅದನ್ನು ಕಲಿಸ್ಕೋಬೇಕು. ಸುಣ್ಣ ಎಲ್ಲ ಚೆನ್ನಾಗಿ ಪೇಸ್ಟ್ ಆಗೋ ಥರ ಕಲಿಸ್ಕೋಬೇಕು. ಮತ್ತು ಇದು ಕುಂಕುಮ ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ, ಲೂಸ್ ಇರುತ್ತಲ್ಲ ಅದೆಲ್ಲ ತಗೋಬೇಡಿ. ಈ ಥರ ಪ್ಯಾಕೆಟಲ್ಲಿರೋದು ತುಂಬ ರೆಡ್ ಇರೋ ಅಂಥದ್ದೇ ಕುಂಕುಮ ತಗೋಬೇಕು ನೀವು. ಈ ಕುಂಕುಮ ತಗೊಳೋದ್ರಿಂದ ತುಂಬ ಚೆನ್ನಾಗಿ ಮೆಹಂದಿ ಬರುತ್ತೆ ನಮಗೆ. ನೋಡಿ, ಅದು ಕುಂಕುಮ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ನಿಮಗೆ ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ನೋಡಿಕೊಂಡು ನಿಮಗೆ ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ ಕಲಿಸ್ಕೋಬೇಕು. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕಲಿಸ್ಕೊಳ್ಳಿ, ಇಲ್ಲ ಕಮ್ಮಿ ಬೇಕು ಅನ್ನೋದಾದರೆ ನಿಮಗೆ ಕಮ್ಮಿ ಕಲಿಸ್ಕೋಬೋದು. ನೋಡಿ, ನಾನು ಸ್ವಲ್ಪ ಕಲಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಇದಕ್ಕೆ ನಾವು ಕೈಗೆ ಹಚ್ಕೊಳ್ಳೋಣ. ಈಗ ಮಕ್ಕಳಿಗೆಲ್ಲ ಸಡನ್ನಾಗಿ ನಾವು ಮೆಹಂದಿ ಹಾಕಬೇಕು, ಆವಾಗ ಟೆನ್ಷನ್ ಆಗುತ್ತೆ, ಅಯ್ಯೋ ಈ ಟೈಮ್ ಬೇರೆ ಆಗ್ಬಿಟ್ಟಿದೆ, ಏನಪ್ಪ ಮಾಡೋದು, ಇಷ್ಟೊತ್ತಲ್ಲಿ ಮೆಹಂದಿ ಎಲ್ಲಿಂದ ತರೋದು ಹಾಕೋದು ಅಂತ ನಿಮ್ಗೇನಾದ್ರು ಆ ಥರ ಟೆನ್ಷನ್ ಇದ್ದಾಗ ಈ ಥರ ಐಡಿಯಾ ಮಾಡ್ಕೊಳ್ಳಿ. ಕೆಲವ್ರಿಗೆ ಈ ಥರ ಐಡಿಯಾ ಎಲ್ಲ ಗೊತ್ತೇ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಐಡಿಯಾ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಥರ ಐಡಿಯಾ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಆಯಿತು. ಇವಾಗ ನಾನು ಕೈಗೆ ಬಿಡಿಸ್ತಾ ಇದ್ದೀನಿ ನೋಡಿ ಮೆಹಂದಿನ. ಅಂದರೆ ನನಗೆ ಬರೋಷ್ಟು ಬಿಡಿಸಿದ್ದೀನಿ ಅಷ್ಟೇ, ಅಷ್ಟೊಂದೆಲ್ಲ ಮೆಹಂದಿ ಬಿಡ್ಸೋಕ್ಕೆಲ್ಲ ಬರೋದಿಲ್ಲ. ನೋಡಿ, ಸ್ವಲ್ಪ ಬಿಡಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ಅದು ಇದ್ರ ಮುಂದೆ ಮೆಹಂದಿನೂ ಸಹ ಏನೂ ಮಾಡೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಇದನ್ನು ಹಚ್ಚಿ ನೀವು ಒಂದು 10 ನಿಮಿಷ ಬಿಡಿ. 10 ನಿಮಿಷ ಆದಮೇಲೆ ಇದನ್ನು ಕೈ ತೊಳಿಬೇಕು. ಇದನ್ನು ನೀವು ಕಾಲ್ಗೂ ಸಹ ಹಾಕೋಬೋದು. ಈ ಸೇಟುಗಳೆಲ್ಲ ಹಾಕೊಂಡಿರ್ತಾರೆ ನೋಡಿ, ಕಾಲ್ಗೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತೈತೆ ನೋಡಿ, ಆ ಥರ ಎಲ್ಲನೂ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ಇವಾಗ ಹಾಕೊಂಡಿದ್ದೆಲ್ಲ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೇಮ್ ನಾವು ಕೋನ್ ತಂದು ಹಚ್ಕೊತೀವಲ್ಲ ಆ ಥರನೇ ಇದೆ ನೋಡಿ. ಯಾರಾದರೂ ಇದನ್ನು ವೀಳ್ಯದೆಲೆಯಿಂದ ಮಾಡಿರೋ ಅಂಥದ್ದು ಮೆಹಂದಿ ಅಂತಾರ ನೋಡಿ, ನಿಮ್ಮ ಕಣ್ಣೆದುರಿಗೇನೆ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ. ನೋಡಿ, ಇವಾಗ ನಾನು ವಾಶ್ ಮಾಡ್ತಾ ಇದ್ದೀನಿ. ಅಂದರೆ ನೀವು ಸ್ವಲ್ಪ ಇನ್ನೂ ಟೈಮ್ ಬಿಟ್ಟು ವಾಶ್ ಮಾಡಿದ್ರು ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಬೇಗನೆ ತೊಳಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.